ಧನ್ಯವಾದಗಳು. ಇವತ್ತು ಬಂದಿದ್ದೀರಾ. ತುಂಬಾ ಬಿಸಿಲು ಆದ್ರೂ ಎಲ್ಲರೂ ಬಂದಿದ್ದೀರಾ, ಖುಷಿ ಆಯ್ತು. ನೀವೆಲ್ಲರೂ ನಮ್ಗೆ ಯಾವಾಗಲೂ ಸಪೋರ್ಟ್ ಮಾಡ್ತಾ ಇರ್ತೀರಾ. ಸಿನಿಮಾ ಇಂಡಸ್ಟ್ರಿ ಅಂದ್ರೆ you are a big support to all of us. Thejudgement cinema shooting ಮುಕ್ತಾಯ ಆಗಿದೆ. ಇವತ್ತು ಕುಂಬಳಕಾಯಿ ಫಂಕ್ಷನ್ನು. ಖುಷಿ ಆಗ್ತಿದೆ, ಯಾಕೆಂದ್ರೆ ಸರ್ ಹೇಳ್ದಾಗೆ ಎಕ್ಸಾಕ್ಟ್ಲಿ ಒನ್ ಇಯರು, 24th ಏಪ್ರಿಲ್ಗೆ ನಾವು ಶೂಟಿಂಗ್ ಸ್ಟಾರ್ಟ್ ಮಾಡಿದ್ವಿ. ನಾನು ಕೂಡ 24th ಏಪ್ರಿಲ್ಗೆ ಸ್ಟಾರ್ಟ್ ಮಾಡಿದ್ದೆ. ನಾನು ಈ ಸಿನಿಮಾ ಟೀಮ್ ಜಾಯಿನ್ ಮಾಡೋದಕ್ಕೆ ಒಂದು ತುಂಬಾ ಒಳ್ಳೆ ಕಥೆ ಇದೆ. ಅದು ನೆಕ್ಸ್ಟ್ ನಾನು ಪಬ್ಲಿಸಿಟಿ ಟೈಮಲ್ಲಿ ಶೇರ್ ಮಾಡ್ಕೊಳ್ತೀನಿ. ತುಂಬಾ ಇಂಟ್ರೆಸ್ಟಿಂಗ್ ಕಥೆ ಇದೆ. ಶೂಟಿಂಗ್ 24th ಅಂದ್ರೆ ನಾನು 22nd ನನಗೆ ಈ ಆಫರ್ ಬಂದಿತ್ತು. 23rd ನಾನು ಬರ್ತೀನೋ ಇಲ್ವೋ ಅಂತ ನಂಗೆ ಗೊತ್ತಿರಲಿಲ್ಲ. ಸೊ ಸರ್ ತುಂಬಾ ಟೆನ್ಷನ್ ಇದ್ರು. ಬಟ್ ಲಕಿಲಿ ನಾನು ಡಿಸೈಡ್ ಮಾಡಿ 24th ಬಂದೆ. But I am very happy. ಆ ಕಥೆನ ಇನ್ನೂ ಡೀಟೇಲ್ ಆಗಿ ಆಮೇಲೆ ಶೇರ್ ಮಾಡ್ತೀನಿ, ಬಟ್ ಇವತ್ತಿಗೆ ಇಷ್ಟೇ ಇಲ್ಲಿ. ಬಟ್ ನನ್ಗೆ ತುಂಬಾ ಖುಷಿ ಇದೆ, ಅವತ್ತು ನಾನು ಶೂಟಿಂಗ್ ಬಂದೆ, ನಾನು ಸಿನಿಮಾ ಮಾಡಿದೆ ಅಂತ. ಯಾಕಂದ್ರೆ ಇಂಥ ಒಳ್ಳೆ ಟೀಮ್ ಜೊತೆ ಕೆಲಸ ಮಾಡೋದು ಮಿಸ್ ಮಾಡ್ಕೊಳ್ಳೋದು ನನಗೆ ರಿಗ್ರೆಟ್ ಆಗ್ತಿತ್ತು, ಆಗಬಹುದಿತ್ತು ಖಂಡಿತವಾಗ್ಲೂ. ತುಂಬಾ ಒಳ್ಳೆ ಟೀಮು, ಇಡೀ ಟೀಮು. ಒಂದೇನಾಗುತ್ತೆ ವಿಷಯ ಅಂದ್ರೆ, ನಮ್ಮ ಸಿನಿಮಾ ಇಂಡಸ್ಟ್ರಿಲಿರೋ ಪ್ರೊಡಕ್ಷನ್ಸ್ ಸಿನಿಮಾ ಮಾಡೋದು, of course that is our business, ಅದು ನಮ್ಮ ಕೆಲಸ. ನಮ್ಗದೊಂದು ಗೊತ್ತಿರುತ್ತೆ ಸೈಕಲ್ ಏನು ಅಂತ. ಬಟ್ ಸಿನಿಮಾ ಇಂಡಸ್ಟ್ರಿಯಿಂದ ಒಬ್ರು ಹೊಸೊಬ್ರು, ಸಿನಿಮಾ ಇಂಡಸ್ಟ್ರಿ ಗೊತ್ತಿಲ್ಲದೆ ಇರೋರು, ಬರೀ ಪ್ಯಾಷನ್ ಇರೋರು ಬಂದು ದುಡ್ಡು ಹಾಕಿ ಸಿನಿಮಾ ಮಾಡ್ತಾರಲ್ವಾ, ನಂಗೆ ತುಂಬಾ ರೆಸ್ಪೆಕ್ಟ್ ಇದೆ ಅವ್ರ ಬಗ್ಗೆ. ಇಡೀ ಟೀಮ್ಗೆ ನಾನು thank you ಹೇಳಕ್ ಇಷ್ಟಪಡ್ತೀನಿ. From Guru sir to his entire team, Kiran ಅವರು, ಸಂಪತ್ ಅವರು, our cinematographer, everybody, of course all the actors. ನನ್ಗೆ ಖುಷಿ ಇದೆ ರವಿಚಂದ್ರನ್ ಸರ್ ಜೊತೆ ಕೆಲಸ ಮಾಡಿದೀನಿ ಅಂತ. ಇಷ್ಟು ಬೇಗ ನನ್ನ ಕರಿಯರಲ್ಲಿ ಅವ್ರ ಜೊತೆ ಕೆಲಸ ಮಾಡ್ತೀನಿ ಅಂತ ನನಗೆ I didn't think so, but ಆಗಿದೆ, ಖುಷಿ ಇದೆ. ಧನ್ಯ, ದಿಗಂತು, ತುಂಬಾ ದೊಡ್ಡ ಸ್ಟಾರ್ ಕಾಸ್ಟ್ ಇದೆ ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ. ಅಂಡ್ ಮ್ಯಾಮ್, ನಿಮ್ ಪಕ್ಕ ಕೂತಿದ್ದೀನಿ, ಖುಷಿ ಆಗ್ತಿದೆ. Today is 24th April. I don't know, I feel really blessed. ನಾನು ಸಿನಿಮಾ ಇಂಡಸ್ಟ್ರಿ ಬರೋಕ್ಕೂ ಮುಂಚೆ I was a TV host, ನಿಮ್ಮೆಲ್ಲರಿಗೂ ಗೊತ್ತು. I think ನಾನೊಂದು ಶೋ ಮಾಡಿದ್ದೆ. ನನಗೊಂದು ಆ ಶೋ ಅಲ್ಲಿ ಒಂದು ಅವಾರ್ಡ್ನ ಪ್ರೆಸೆಂಟ್ ಮಾಡಬೇಕಿತ್ತು. ಸಾರಿ, ನಾನು ಆಫ್ the topic ಹೋಗ್ತಾ ಇದ್ದೀನಿ, ಬಟ್ ಮ್ಯಾಮ್ ಇಲ್ಲಿ ಕೂತಿದ್ದಾರೆ, ಸೊ ಹೇಳ್ಬಿಡೋಣ ಅಂತ. ಸೊ ರಾಜ್ಕುಮಾರ್ ಸರ್ ಅವರು ಸ್ಟೇಜ್ ಮೇಲೆ ಇದ್ರು, ಎಸ್ ಎಂ ಕೃಷ್ಣ ಸರ್ ಸ್ಟೇಜ್ ಮೇಲೆ ಇದ್ರು. ಸೊ ನನ್ನನ್ನ ಸೆಲೆಕ್ಟ್ ಮಾಡಿದ್ರು. ಯಾರು ಸೆಲೆಕ್ಟ್ ಮಾಡಿದ್ರು ಗೊತ್ತಿಲ್ಲ. ನಾನು ಆಕ್ಟರ್ ಇರಲಿಲ್ಲ, ಆಂಕರಿಂಗು ನಾನು ಸ್ಟಾರ್ಟ್ ಮಾಡಿರಲಿಲ್ಲ. ಹೋಗಿ ಅವಾರ್ಡ್ ಕೊಡಿ, ಕನ್ನಡಿಗ, ಬೆಸ್ಟ್ ಕನ್ನಡಿಗ ಅವಾರ್ಡ್ ಅಂತ ಒಂದಿತ್ತು. ಸೊ ಬರೀ ಅವಾರ್ಡ್ ಹಿಡ್ಕೊಂಡು ನಾನು ಸ್ಟೇಜ್ ಮೇಲೆ ಹೋಗಿದ್ದೆ. And I saw the press, first time ನಾನು ಎಕ್ಸ್ಪೀರಿಯನ್ಸ್ ಮಾಡಿದ್ದು ಪ್ರೆಸ್ಸು. ಆಮೇಲೆ ಆ ಒಂದು ದೊಡ್ಡ ವೇದಿಕೆ ಮೇಲೆ ರಾಜ್ಕುಮಾರ್ ಸರ್ ಪಕ್ಕ ನಿಂತ್ಕೊಂಡಿದ್ದು. ಇವತ್ತಿಗೂ ಆ ಫೋಟೋ ಇದೆ, I think social ಮೀಡಿಯಲ್ಲಿ ಅದು ಬರ್ತಾ ಇರುತ್ತೆ. ಸೊ ಅವ್ರ ಜೊತೆ ನಾನು ಕೆಲಸ ಮಾಡೋಕೆ ಚಾನ್ಸ್ ಸಿಗ್ಲಿಲ್ಲ, but Dhanya is here, ma'am is here, so I'm very happy. ಖುಷಿ ಆಗುತ್ತೆ, in some way we connected to sir ಅಂತ. ಆ್ಯಂಡ್ ಹಾ, ಸೊ ಇವತ್ತು ಪೂಜೆ ನಂದು. ಕೆಳಗಡೆ ಡಬ್ಬಿಂಗ್ ಕೂಡ ನಡೀತಾ ಇತ್ತು, ಅದು ಆಯ್ತು. ಇನ್ನೇನು ಹೇಳಿ? That's it, no? ಹಾ, ಲಾಸ್ಟ್ ಲೆಗ್ ಇದೇನು ಸಿನಿಮಾ ರಿಲೀಸ್ ಆಗ್ಲಿಕ್ಕೆ ರೆಡಿ ಇದೆ. ಸರ್ ಅನೌನ್ಸ್ ಮಾಡ್ತಾರೆ ಡೇಟು.
Thank you for your support. ಹಾಗೆ ನಿಮ್ಮ ಸಪೋರ್ಟ್ ಇರಲಿ. ಲಾಸ್ಟ್ ಲೆಗ್ ಅಲ್ಲಿ ಸುನೇನಾ ಅವ್ರು ನಮ್ದು ಟೀಮ್ ಜಾಯಿನ್ ಮಾಡಿದ್ದಾರೆ. Thank you Sunaina ಅವರೇ. <laughs> ನಮ್ಮ ಪಬ್ಲಿಸಿಟಿಯಲ್ಲಿ ಅವರು, she's a strategist, so thank you. She's planned everything very well. I am looking forward to it. Thank you, ಧನ್ಯವಾದಗಳು ಎಲ್ರಿಗೂ. Thank you.